ಎಲ್ಲರಿಗೂ ನಮಸ್ಕಾರ. ಇದು ಬಂದು ಶನಿವಾರ ಹಾಗೆ ಭಾನುವಾರದ ವಿಡಿಯೋ ಆಗಿರುತ್ತೆ. ಏನಕ್ಕಪ್ಪ ಇದೆಲ್ಲ ತೋರಿಸ್ತಾ ಇದ್ದೀನಿ ಅಂತ ಅಂದರೆ, ಸೊ ವರ್ಷದ ಕಾರ್ಯ, ದೊಡ್ಡಪ್ಪಂದು ವರ್ಷದ ಕಾರ್ಯ ಹೇಗೆ ನಾವು ಮಾಡ್ತಾಯಿದ್ದೀನಿ ಅಂತ ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ. ವರ್ಷದಲ್ಲಿ ಕೊನೆಯಲ್ಲಿ ತಿಂಗಳು ಒಂದು ತಿಂಗಳು ಕಮ್ಮಿಯಾಗಿ ಈ ಕಾರ್ಯವನ್ನು ಮಾಡ್ತಾರೆ. ಅದು ಎರಡು ದಿನ ಎಲ್ಲರನ್ನ ಕರೆದು ಮಾಡೋ ಅಂತಹ ಒಂದು ವರ್ಷದ ಕಾರ್ಯ ಅಂತಲೇ ಹೇಳ್ಬೋದು. ಸೊ ಈಗಿನ ಕಾಲದಲ್ಲಿ ಹೇಗೆ ಅಂತ ಅಂದರೆ, ಸಿಂಪಲ್ಲಾಗಿ ಒಂದು ಫೋಟೋ ಮಡಗ್ಬಿಟ್ಟು ಒಂದು ಹೂವು ಮುಡಿಸ್ಬಿಟ್ಟು ಚೌಟ್ರಿಲಿ ಮಾಡಿಬಿಟ್ಟು, ಅಥವಾ ಒಂದು ಸಿಂಪಲ್ ಹಾಲ್ ಥರ ಇರುತ್ತಲ್ಲ ಅಲ್ಲಿ ಮಾಡಿಬಿಟ್ಟು ಒಂದು ಹತ್ತು ಜನಕ್ಕೆ ಅವರೇ ಊಟ ಹಾಕಿಬಿಟ್ಟು ಕಳಿಸ್ಬಿಡ್ತಾರೆ. ಸೊ ಹಿಂದಿನ ಕಾಲದಲ್ಲೆಲ್ಲ ಹೇಗೆ ಮಾಡ್ತಿದ್ರು ಅಂದರೆ, ಎಲ್ಲರನ್ನೂ ಕರೆದು ಮನೆ ತುಂಬ ಅಡುಗೆ ಮಾಡಿ ಅವ್ರಿಗೇನೇನು ಕಾರ್ಯಗಳನ್ನು ಮಾಡಬೇಕು, ಶಾಸ್ತ್ರಗಳನ್ನು ಮಾಡಬೇಕು, ನಿಯಮಗಳನ್ನು ಮಾಡಬೇಕು ಎಲ್ಲವನ್ನು ಮಾಡಿ ಪಿಂಡ ಬಿಟ್ಟು ಎಲ್ಲ ಮಾಡ್ತಾಯಿದ್ರು. ಇವಾಗ ಅದೊಂದು ಸ್ವಲ್ಪ ಎಲ್ಲ ಮರೆ ಹಾಕ್ತಾ ಇದು ಮರೆ ಹಾಕ್ತಾ ಬಂದಿದೆ ಅಂತಲೇ ಹೇಳ್ಬಹುದು. ಸೊ ನಾವು ಇದೇ ರೀತಿ ಮಾಡೋದು, ಎರಡು ದಿನ ಎಲ್ಲರನ್ನೂ ಕರೆದು ಮಾಡ್ತೀವಿ. ಒಂದು ಕಡೆ ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೋತಾಯಿದ್ರು, ನಾನು ತಿಂಡಿಗೆ ರೆಡಿ ಮಾಡ್ತಾಯಿದ್ದೆ. ಮೊದಲನೇ ದಿನ ಪುಣ್ಯ ಇರುತ್ತೆ. ಪುಣ್ಯದಲ್ಲಿ ಪುರೋಹಿತರು ಪುಣ್ಯ ಮಾಡಿದ್ಮೇಲೆ ನಾವು ತಿಂಡಿಗೆ ರೆಡಿ ಮಾಡ್ಕೋಬೇಕು. ಸೊ ನಾನು ಒಂದು ಕಡೆ ಸೈಡು ತರಕಾರಿ ಎಲ್ಲ ಹೆಚ್ಕೋತಾ ಇದ್ದೆ. ತಿಂಡಿಗೋಸ್ಕರ ಉಪ್ಪಿಟ್ಟು ರೆಡಿ ಆಗ್ತಿದೆ. ಶುಗರ್ ಪೇಂಟ್ ಪೇಷೆಂಟ್ಗಳೆಲ್ಲ ಜಾಸ್ತಿ ಇರುವ ಕಾರಣ ಉಪ್ಪಿಟ್ಟು ಫಸ್ಟ್ನೇ ದಿನದ ಬ್ರೇಕ್ಫಾಸ್ಟ್. ಸೊ ಬನ್ನಿ ಆಗಿದ್ದರೆ ಹೇಗಿತ್ತು ಎರಡು ದಿನದ ವೀಡಿಯೋನು ಒಂದೇ ವಿಡಿಯೋದಲ್ಲಿ ಹಾಕಿದ್ದೀನಿ, ನೋಡ್ಕೊಂಡು ಬನ್ನಿ ಹೇಗಿತ್ತು ಅಂತ. ಅವ್ರ ಪುಣ್ಯ ಎಲ್ಲ ಮಾಡಿದ್ಮೇಲೆ ಮಾಮೂಲಿ ಒಲೆಗೆ ಪೂಜೆ ಮಾಡಿಬಿಟ್ಟು, ಸೊ ನಾನು ತಿಂಡಿಗೂ ರೆಡಿ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ಎಂಟೂವರೆ ಎಂಟು ಮುಕ್ಕಾಲು ಆಗಿಬಿಟ್ಟಿತ್ತು. ಸೊ ಬೇಗ ಬೇಗ ತಿಂಡಿ ಮಾಡಬೇಕಲ್ವ, ನಮ್ಮ ಮನೆಯವರು ಹೆಲ್ಪ್ ಮಾಡ್ಕೊತಾಯಿದ್ರು. ಒಂದು ಕಡೆ ಸೈಡ್ ರವೆ ಹುರಿತಾಯಿದ್ರು, ನಾನೇ ತರಕಾರಿ ಎಲ್ಲ ಹೆಚ್ಕೊಬಿಟ್ಟಿದ್ದೆ. ಹೆಚ್ ಜಾಸ್ತಿಯಾಗಿ ತರಕಾರಿ ಹಾಕಿ ಅವರೆಕಾಳು ಹಾಕಿ ಉಪ್ಪಿಟ್ಟು ಮಾಡೋದ್ರಿಂದ ಚೆನ್ನಾಗಾಗತ್ತೆ. ಬನ್ಸಿ ರವೆ ಉಪ್ಪಿಟ್ಟು ತುಂಬ ಚೆನ್ನಾಗಾಗಿತ್ತು. ಇದ್ರ ಜೊತೆಗೆ ಚಟ್ನಿ ಹಾಗೆ ಮೊಸರು. ಮೊಸರು ಹಾಲನ್ನು ಫಸ್ಟ್ ದಿನ ತಿನ್ನಬಾರ್ದು, ಯಾಕಂದರೆ ಪುಣ್ಯ ಮಾಡಿದ ದಿನ ತಿನ್ನಬಾರ್ದು, ಎರಡನೇ ದಿನ ತಿನ್ನಬೇಕು. ಅದು ಮಾಮೂಲಿ ಎನ್ ಫಸ್ಟ್ನೇ ಪೂಜೆ ಬಂದು ಅಶುಭ, ಎರಡನೇ ಪೂಜೆ ಬಂದು ಶುಭದ ಪೂಜೆಯಲ್ಲಿ ತಿನ್ನಬೇಕು ಅಂತಾರೆ. ನಾನು ಉಪ್ಪಿಟ್ಟನ್ನ ಮಾಡೋದು ತರಕಾರಿ ಎಲ್ಲ ಹಾಕಿ ರವೆನೂ ಹುರಿದಿರ್ತೀನಲ್ವ, ಎಣ್ಣೆ ಹಾಕಿಬಿಟ್ಟು ಆ ರವೆನೂ ತರಕಾರಿಲೇ ಹಾಕ್ಕೊಂಡು ಹುರಿಬೇಕು. ಹುರಿದ್ಬಿಟ್ಟು ಚೆನ್ನಾಗಿ ಕುದಿಯುವ ನೀರನ್ನು ಈ ರವೆಗೆ ಹಾಕಿ ತಿರುಗಿಸ್ಬೇಕು. ಆವಾಗ ಒಂಥರ ಉಪ್ಪಿಟ್ಟು ಟೇಸ್ಟು ಚೆನ್ನಾಗಾಗತ್ತೆ. ಒಬ್ಬೊಬ್ಬರು ತರಕಾರಿಗೆ ನೀರು ಹಾಕಿ ಅದು ಚೆನ್ನಾಗಿ ಕುದ್ದ ನಂತರ ರವೆ ಹಾಕಿ ತಿರುಗಿಸ್ತಾರೆ. ಆ ರೀತಿ ಮಾಡೋದಿಲ್ಲ, ನಾನು ಮಾಡೋದು ಈ ರೀತಿ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ.
ತಿಂಡಿ ಎಲ್ಲ ತಿನ್ಕೊಂಡು ನೆಕ್ಸ್ಟು ಅಡುಗೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಎಲ್ಲರೂ ತರಕಾರಿ ಹೆಚ್ಕೊಡ್ತಾ ಇದ್ದಾರೆ. ಸೊ ಎರಡು ದಿನದ ಅಡುಗೆ ಅಡುಗೆ ಕಾರ್ಯಕ್ರಮ ಏನೇನಿತ್ತು ಅಂತಲೂ ತಿಳಿಸ್ಕೊಡ್ತೀನಿ. ಈ ಕಡೆ ಬಜ್ಜಿ ಬೋಂಡ ಎಲ್ಲ ನಡೀತಾ ಇದೆ. ಮೊದಲನೇ ದಿನದಲ್ಲಿ ಇಪ್ಪತ್ತು ಇಪ್ಪತ್ತೈದಕ್ಕೂ ಹೆಚ್ಚು ಥರದ ಅಡುಗೆಗಳು ಇರುತ್ತೆ. ಎರಡನೇ ದಿನದಲ್ಲಿ ಒಂದು ಹತ್ತು ಥರದ ಹತ್ತರ ಒಳಗಡೆನೇ ರೆಸಿಪಿಗಳಿರುತ್ತೆ. ನೆಂಟರುಗಳೆಲ್ಲ ಆಲ್ರೆಡಿ ಬಂದಿದ್ದಾರೆ. ಸೊ ಎಲ್ಲರಿಗೂ ಒಂದೊಂದು ಕೆಲಸ. ಗಂಡಸರುಗಳೆಲ್ಲ ಹಾಗೆ ಕುತ್ಕೊಬಿಟ್ಟವ್ರೆ. ನಮ್ಮ ಮನೆಯವ್ರುಗಳ್ಗೆ ಮಾತ್ರ ತರಕಾರಿ ಹೆಚ್ಕೊಡೋದು, ಆ ಕೆಲಸ ಈ ಕೆಲಸ ಮಾಡೋದು ಎಲ್ಲ ಮಾಡಿಕೊಡ್ತಾವ್ರೆ. ಒಬ್ಬೊಬ್ರಿಗೆ ಒಂದೊಂದು ಕೆಲಸ. ಏನೇ ಮಾಡಿ ನೀವು ಕಾರ್ಯದ ದಿನ ಎಷ್ಟು ಬೇಗ ಅಡುಗೆ ಮಾಡಿದ್ರು ಮೂರು ಗಂಟೆ, ಎರಡು ಗಂಟೆ, ಎರಡೂವರೆ ಆಗೇ ಬಿಡುತ್ತೆ. ಹಾಗೆ ಎಲ್ಲ ಅಡುಗೆ ನಡೀತಾ ಇತ್ತು. ಮಾಮೂಲಿ ಸಿಕ್ಕಿನುಂಡೆ, ವಡೆ, ಉದ್ನೊಡೆ ಇದು ತಿಥಿ ಕಾರ್ಯಕ್ಕೆ ಮೇಯ್ನಾಗಿ ಬೇಕಾಗಿರೋ ಅಂಥದ್ದು. ನಾವು ಮಾಡೋದು ಕುಂಬಳಕಾಯಿ ಪಲ್ಯ, ಬೆಂಡೆಕಾಯಿ ಪಲ್ಯ, ಹಾಗಲಕಾಯಿ ಪಲ್ಯ, ಗೋರಿಕಾಯಿ ಪಲ್ಯ, ತರಕಾರಿ ಪಲ್ಯ, ಇಡ್ಲಿ, ವಡೆಗಳು, ಗಟ್ಟಿ ಇದು ಸಾಂಬಾರು, ಗಟ್ಟಿ ಸಾಂಬಾರು, ಪಾಯಸ ಇಷ್ಟು ಮಾಡ್ತೀವಿ ನಾವು ಮೊದಲನೇ ದಿನಕ್ಕೆ. ಎರಡನೇ ದಿನಕ್ಕೆ ತುಂಬ ಸಿಂಪಲಾಗಿರುತ್ತೆ. ಸೊ ಫಸ್ಟ್ನೇ ದಿನ ಸಿಂಪಲಾಗಿ ಫೋಟೋ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ಏನೇನು ತಿಂಡಿ ತಂದಿರ್ತೀವಿ ಎಲ್ಲ ಹಾಕ್ಬಿಟ್ಟು ಒಂದು ತಟ್ಟೆಗೆ ಇಟ್ಟು ನಮಸ್ಕಾರ ಮಾಡಿ ನಂತರದಲ್ಲಿ ಧೂಪ ಹಾಕೋಂಥದ್ದು, ಅಂದರೆ ಸಾಂಬ್ರಾಣಿ ಹೊಗೆ ಹಾಕ್ತೀವಲ್ವ, ಅದನ್ನು ಹಾಕೋ ಅಂಥದ್ದು. ಇದು ಮೊದಲನೇ ದಿನದ ಕಾರ್ಯದ ಪೂಜೆ. ಮೊದಲೆಲ್ಲ ನಾವು ಇನ್ನೂ ತುಂಬ ಜಾಸ್ತಿ ಪೂಜೆ ಮಾಡ್ತಾಯಿದ್ವಿ. ಸೊ ಇವಾಗ ಅಷ್ಟು ಮಾಡೋದಿಲ್ಲ, ತುಂಬ ಸಿಂಪಲ್ಲು. ಹಾಗೆ ಮೂರು ಜನನ ಹಿರಿಯರನ್ನ ಕರೆಸಿರ್ತಾರೆ. ಅಂದರೆ ಅವ್ರ ರೂಪದಲ್ಲಿ ಬಂದು ಇವು ಸತ್ತೋಗಿರೋರು ತಿನ್ಕೊಂಡು ಹೋಗ್ತಾರೆ ಅನ್ನುವ ಒಂದು ಅರ್ಥದಲ್ಲಿ ಅವ್ರನ್ನ ನಾವು ಏನು ಭಾಗವತರು ಅಂತ ಕರಿತೀವಿ. ಮೂರು ಜನ, ಐದು ಜನ ಎಷ್ಟಾದರೂ ಇದು ಮಾಡಬಹುದು. ಅವ್ರುಗಳನ್ನ ಕರೆಸಿ ಅವ್ರ ರೂಪದಲ್ಲಿ ಬಂದು ತಿಂತಾರೆ ಅಂದ್ಬಿಟ್ಟು ಅವ್ರಿಗೆ ನಾವು ಫಸ್ಟೇ ಕುಣಿಸಿ ಪೂಜೆ ಮಾಡಿ ಅವ್ರಿಗೆ ಊಟವನ್ನು ಬರೆಸಿ ಬೀಸಣಿಗೆಯಲ್ಲಿ ಗಾಳಿ ಬೀಸಿ ಅವ್ರಿಗೆ ಊಟದ್ದು ಚಾಪೆ, ತಟ್ಟೆ, ಲೋಟ, ವಿಗ್ರಹ, ಪಂಚೆ, ಉರ್ದಾರ ಈ ಥರ ಎಲ್ಲರಿಗೂ ಒಂದೇ ಥರ ಕೊಡಬೇಕು. ಆಮೇಲೆ ಸ್ಲಿಪ್ಪರು ಒಬ್ರಿಗೆ, ಒಬ್ರಿಗೆ ಚಾಪೆ ಒಬ್ರಿಗೆ, ಒಬ್ರಿಗೆ ವಿಗ್ರಹ ಒಬ್ರಿಗೆ ಆ ಥರ ಕೊಡಬೇಕು. ಸೊ ಎಲ್ಲರೂ ಒಂದು ನಲ್ವತ್ತು ನಲ್ವತ್ತೈದು ಜನ ಸೇರಿದರು. ಇವತ್ತಿನ ಊಟ ಹೇಳಿದ ರೀತಿ ಈ ರೀತಿ ಇತ್ತು. ತುಂಬ ಜಾಸ್ತಿ ಐಟಮ್ಮು. ಸೊ ತಿನ್ನೋಷ್ಟರಲ್ಲೇ ನಾವು ನಾಲ್ಕು ಗಂಟೆ ಐದು ಗಂಟೆ ಆಗೋಯಿತು. ಅದು ಮುಗಿಸ್ಕೊಂಡು ಎಲ್ಲ ನೆಂಟರು ಸೇರಿದ್ರಲ್ವ, ಸಂಜೆ ಮೇಲೆ ನಾವು ಟಿ ವಿ ನೋಡ್ತಾ ಇದ್ದೀವಿ. ನನ್ನ ತಂಗಿ ಮದುವೆದು ಹಾಕಿದ್ರು ಕ್ಯಾಸೆಟು. ಸೊ ನೋಡ್ತಾ ಇದ್ವಿ. ಕೆಲವೊಂದು ಜಾಸ್ತಿ ಜನ ಸೇರಿದಾಗ ಅದು ಏನೇ ಆಗಿದ್ರೂ ನಾವು ನೋಡೋದಷ್ಟೇ, ಯಾರ್ದಾರ ಆಲ್ಬಮ್ ಇದೆಯಾ, ಯಾರ್ದಾರ ವೀಡಿಯೋ ಇದೆಯಾ ಅಂತ. ಸೊ ಇದು ಬಂದು ಎರಡನೇ ದಿನದ ಕಂಟಿನ್ಯೂಸ್ ನಾನು ಹಾಕಿರೋದು. ತರಕಾರಿ ಪಲಾವ್ ಮಾಡ್ತಾಯಿದ್ದೀನಿ ತಿಂಡಿಗೆ. ಫಸ್ಟ್ನೇ ದಿನನೇ ಪುಣ್ಯ ಆಗಿತ್ತಲ್ವ, ಎರಡನೇ ದಿನಕ್ಕೆ ಹೆಂಗಸ್ರುಗಳು ಹೆಚ್ಚಿಕೊಡ್ತಾಯಿದ್ರು, ಯಾಕಂದರೆ ಜಾಸ್ತಿ ಅಡುಗೆ ಇರಲಿಲ್ಲ.
ಪಲಾವು ತುಂಬ ಚೆನ್ನಾಗಾಗಿತ್ತು. ಇದಕ್ಕೂ ಚಟ್ನಿ ಮೊಸರು ಅದೇ ರೀತಿ ಮಾಡಿದ್ದು. ಸೊ ಎಲ್ಲರೂ ಇಷ್ಟಪಟ್ಟು ತಿಂದರು.
ಸೊ ಎಲ್ಲರಿಗೂ ಹಾಕ್ಕೊಟ್ಟು ನಾನು ತಿಂದು ಅಡುಗೆಗೋಸ್ಕರ ರೆಡಿ ಮಾಡ್ತಾ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದನ್ನು ರೆಡಿ ಮಾಡ್ತಾ ಇದ್ದೀನಿ. ಅಡುಗೆ ಬಂದು ಬೂದುಗುಂಬಳಕಾಯಿ ಗಟ್ಟಿ ಸಾಂಬಾರು, ಹಾಗೆ ಬೂದುಗುಂಬಳಕಾಯ್ದು ಮೊಸರುಳಿ, ಟೊಮೊಟೊ ರಸಮ್ಮು, ಬೀನಿಸು, ಹೆಸರುಕಾಳು, ಕ್ಯಾರೆಟು ಪಲ್ಯ, ಹೆಸರು ಬೇಳೆ ಅಂದರೆ ಕೋಸಂಬರಿ, ಇದ್ರ ಜೊತೆಗೆ ಜಿಲೇಬಿ ತರಿಸಿತ್ತು ಅಣ್ಣ. ಹಾಗೆ ಇನ್ನೇನು ಮಾಡಿದ್ವಿ ಅಂದರೆ ಎಡಿಟ್ ಮಾಡಿ ಒಂದು ವಾರ ಆದಮೇಲೆ ಎಡಿಟ್ ಮಾಡ್ತಾಯಿದ್ದೀನಿ, ಮರ್ತೋಗ್ಬಿಟ್ಟೈತೆ. ನಾನು ಕರೆ ಪುಳಿಯೋಗರೆ ಪುಳಿಯೋಗರೆ ಒಂದು, ಹಾಗೆ ಕೊನೆಯಲ್ಲಿ ಮಜ್ಜಿಗೆ ಒಂದು. ಇದಿಷ್ಟು ಸಿಂಪಲ್ ಊಟ ಅಲ್ವಾ. ಸೊ ಹನ್ನೊಂದುವರೆ ಅಷ್ಟರಲ್ಲಿ ನಾನು ಅಡುಗೆ ಮಾಡಿಬಿಟ್ಟೆ. ಪೂಜೆ ಮುಗಿದು ನಾವು ಊಟ ಮಾಡೋಷ್ಟರಲ್ಲಿ ಕರೆಕ್ಟಾಗಿ ಒಂದೂವರೆ ಟೈಮ್ ಆಯಿತು. ಇಲ್ಲಿ ಅಪ್ಪ ಎಲ್ಲ ಪೂಜೆಗೆ ರೆಡಿ ಮಾಡ್ತಾಯಿದೆ. ವೀಡಿಯೋ ಕಂಟಿನ್ಯೂಸ್ ಹಾಕಬೇಕು ಅಂತ ಅನ್ಕೋತೀನಿ. ಊರಿಗೆಲ್ಲ ಬಂದಾಗ ಎಡಿಟ್ ಮಾಡೋದಕ್ಕೆ ಅಂದರೆ ತುಂಬ ಜನಗಳಿರ್ತೀವಿ, ಟೈಮ್ ಸಿಗೋದಿಲ್ಲ, ಸಿಕ್ಕಿದ್ರೂ ನಾನು ವಾಯ್ಸ್ ಕೊಡೋಕ್ಕಾಗೋದಿಲ್ಲ. ಆದ್ದರಿಂದ ಒಂಚೂರು ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ. ವಾಯ್ಸ್ ಕೊಟ್ಟು ವೀಡಿಯೋ ಹಾಕೊಳ್ಳೋ ಅಷ್ಟರಲ್ಲಿ ತುಂಬ ದಿನ ಕಳೆದೋಗ್ಬಿಡುತ್ತೆ. ಆದರೂ ಅಪ್ಡೇಟ್ ಮಾಡ್ತೀನಿ. ಒಂದು ಕಡೆ ರಸಾಯನವೆಲ್ಲ ರೆಡಿ ಮಾಡ್ತಾ ಇದ್ದಾರೆ ನೈವೇದ್ಯಕ್ಕೋಸ್ಕರ. ತುಂಬ ಅಂದರೆ ಒಂದು ನಲ್ವತ್ತು ನಲ್ವತ್ತೈದು ಜನ ಸೇರಿದರು. ಫಸ್ಟ್ ದಿನಕ್ಕೂ ನಲ್ವತ್ತು ಜನ ಸೇರಿದರು, ಎರಡನೇ ದಿನಕ್ಕೆ ನಲವತ್ತೈದು ಜನ ಸೇರಿದರು. ತುಂಬ ಅಚ್ಚುಕಟ್ಟಾಗಿ ಎಲ್ಲ ಕಾರ್ಯಗಳು ಸಾಂಗವಾಗಿ ನಡೀತು. ನಮ್ಮ ದೊಡ್ಡಪ್ಪನ ಸ್ವರ್ಗಕ್ಕೆ ಸೇರಿಸಿದ್ವಿ. ಇನ್ನು ವರ್ಷ ವರ್ಷಕ್ಕೆ ಮಾಡೋ ಅಂಥದ್ದು ಕಾರ್ಯನ. ಫಸ್ಟೆಲ್ಲ ಸತ್ತಾಗ ತಿಂಗ್ ತಿಂಗ್ಳಿಗೂ ಮಾಡ್ತಿದ್ವಿ, ಇವಾಗ ವರ್ಷದ ಮಾಡಿ ವರ್ಷಕ್ಕೆ ಮಾಡೋ ಅಂಥದ್ದು. ಇಷ್ಟು ಅಡುಗೆಗಳು. ಫೈನಲ್ ಕೊನೆಯಲ್ಲಿ ನಾನು ಅಡುಗೆಗಳನ್ನ ತೋರಿಸ್ತೀನಿ, ನೀವು ನೋಡಬಹುದು. ಪೂಜೆನೂ ಚೆನ್ನಾಗಿ ಆಯಿತು. ಇವತ್ತಿನ ವೀಡಿಯೋ ಈ ರೀತಿ ಇತ್ತು. ಒಂದು ಇದೆಲ್ಲ ವೀಡಿಯೋಗಳನ್ನ ಮಾಡಬಾರ್ದು, ಆದರೆ ನಾನು ಒಂದು ನೆನಪಾಗಿ ಇರಲಿ ಅಂತ ಒಂದು ಉದ್ದೇಶಕ್ಕೋಸ್ಕರ ನಾನು ಮಾಡಿರೋದಷ್ಟೇ. ಅದು ಬಿಟ್ಟರೆ ಬೇರೆ ಯಾವ ಉದ್ದೇಶನೂ ಇದರಲ್ಲಿ ಇಲ್ಲ. ಬನ್ನಿ ಅಡುಗೆಗಳನ್ನ ನೋಡೋಣ, ತೋರಿಸ್ತೀನಿ ಎಷ್ಟೆಷ್ಟು ಮಾಡಿದ್ದೆ ಅಂತ. ಸೊ ಅಡುಗೆ ಮಾಡಿ ನನಗಂತೂ ತುಂಬ ಖುಷಿ ಆಯಿತು. ಯಾಕಂದರೆ ಒಂದು ಫಂಕ್ಷನ್ಗಳಿಗೆ ಮನೇಲಿ ಹೆಂಗೋ ಮಾಡ್ಕೊಬಿಡ್ತೀವಿ ಒಂದು ಇಬ್ರಿಗೆ ಮೂರು ಜನಕ್ಕೆ, ಆದರೆ ಬೇರೆ ಕಡೆ ಬಂದಾಗಲೂ ಒಂದು ನಾಲ್ಕೈದು ಜನಕ್ಕೆ ಮಾಡಿಬಿಡ್ತೀವಿ. ನಲ್ವತ್ತೈವತ್ತು ಜನಕ್ಕೆ ಮಾಡಬೇಕು ಅಂತ ಅಂದರೆ ಖುಷಿನೇ ಅಲ್ವಾ ಮಾಡಿರೋಳು. ಜಿಲೇಬಿ, ಪುಳಿಯೋಗರೆ, ಹಾಗೆ ಇದು ಬೆಳಗ್ಗೆ ಪಲಾವು. ಸೊ ಅದು ಖಾಲಿ ಆಯಿತು, ಕರೆಕ್ಟಾಗಿ ಆಯಿತು. ಇದು ಬಂದು ಬೂದುಗುಂಬಳಕಾಯಿ ಬೇಳೆ ಸಾಂಬಾರು, ಇದ್ರ ಜೊತೆಗೆ ಟೊಮೊಟೊ ರಸಮ್ಮು. ಈ ಮಂಗಳೂರು ಸೌತೆಕಾಯಿ ಹಾಗೆ ಕುಂಬಳಕಾಯಿ, ಬೂದುಗುಂಬಳಕಾಯಿ ಹಾಕಿ ಸಾಂಬಾರು ಮಾಡೋದ್ರಿಂದ ತುಂಬ ಚೆನ್ನಾಗಾಗತ್ತೆ. ತಿಂದಿರೋರಿಗೆ ಅದ್ರ ರುಚಿ ಗೊತ್ತಾಗತ್ತೆ, ತಿಂದಿಲ್ಲ ಅಂತ ಅಂದರೆ ಅದು ಸಾಂಬಾರು ಕೆಲವ್ರಿಗೆ ಇಷ್ಟ ಆಗೋಲ್ಲ. ಇದು ಟೊಮೊಟೊ ರಸಮ್ಮು, ಅದ್ರ ಜೊತೆಗೆ ಇದು ಬೀನ್ಸು, ಕ್ಯಾರೆಟು, ಹೆಸ್ರು ಕಾಳು ಹಾಕಿ ಸ್ವೀಟ್ ಪಲ್ಯ.
ಮತ್ತು ಮತ್ತು ನೆಕ್ಸ್ಟು ಏನು ತೋರಿಸ್ತಿದ್ದೀನಿ, ಇದು ಮಜ್ಜಿಗೆ ಹುಳಿ. ಬೂದುಗುಂಬಳಕಾಯಿ ಹಾಕಿ ಮಜ್ಜಿಗೆ ಹುಳಿ ಎಲ್ಲರೂ ಇಷ್ಟಪಟ್ಟರು. ಇದು ರಸಾಯನ. ಇವತ್ತು ಇದಾಗಿತ್ತು. ಇದು ಹಪ್ಪಳ ಮಾಮೂಲಿ, ಇದಾ ಉಪ್ಪಿನಕಾಯಿ, ಹಪ್ಪಳ, ತುಪ್ಪ, ಅನ್ನ. ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ.